ಹುನಗುಂದ: ಪಟ್ಟಣದ ಮೇಗಲಪೆಟೆಯ ಮರಿದೇವರ ಮಠವನ್ನು ಹಿಂದೂ, ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಸರ್ವಮನಸ್ಸುಗಳು ಸೇರಿ ಸರಿ ಸುಮಾರು 25 ರಿಂದ 30 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾರ್ಯ ಕೈಕೊಂಡು ಭಾವೈಕ್ಯತೆ ಮೆರೆದಿದ್ದಾರೆ. ಇಲಕಲ್ನ ಉಮೇಶ ಯರಕದ ಅವರ ಶಿಲ್ಪಕಲಾ ಮಂದಿರದಲ್ಲಿ ನಿರ್ಮಿಸಿ ನವೆಂಬರ್ 13 ಬುಧವಾರ ಮುಂಜಾನೆ 9 ಗಂಟೆಗೆ ಮುಖ್ಯದ್ವಾರ ಸ್ಥಾಪನೆ ಕಾರ್ಯ ನೆರವೇರಿಸಿದರು. ಸರ್ಕಾರದ ಹಾಗೂ ಇನ್ನಿತರ ಯಾವುದೇ ಸಂಘ ಸಂಸ್ಥೆಗಳಿಂದ ಹಣಕಾಸಿನ ನೆರವು ಬಯಸದೆ ಎಲ್ಲಾ ಧರ್ಮದವರ ಸಹಕಾರದೊಂದಿಗೆ ಒಗ್ಗೂಡಿಕೊಂಡು ಈ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯವಾದುದು. 15ನೇ ಶತಮಾನದಲ್ಲಿ ಮರೋಳ ಶಂಕರ ದೇವರಿಂದ ಸ್ಥಾಪನೆಯಾದ ಮಠ ವಿರಕ್ತ ಪರಂಪರೆಯಿಂದ ಮುಂದುವರೆದಿದೆ. ಶ್ರೀಮಠದ ಗುರುಗಳ ಮೂಲ ಹೆಸರು ಮರಿಗುರು ಶಾಂತಪ್ಪ. ಚಿಕ್ಕಂದಿನಿಂದಲೇ ವಿರಕ್ತರಾಗಿ ಮಠದಲ್ಲಿಯೇ ಇದ್ದು ಸೇವೆ ಮಾಡಿದರು. ಹೀಗಾಗಿ ಮಠಕ್ಕೆ ಮರಿದೇವರ ಮಠ ಅನ್ನುವುದು ವಾಡಿಕೆಯಲ್ಲಿದೆ ಎಂದು ದೇವಸ್ಥಾನದ ದ್ವಾರಬಾಗಿಲು ಪೂಜಾ ಕಾರ್ಯ ನೆರವೇರಿಸಿದ ವೇದಮೂರ್ತಿ ಮಹಾಂತಯ್ಯ ಗಚ್ಚಿನಮಠ ಹೇಳಿದರು. ಸಾನ್ನಿಧ್ಯ ವಹಿಸಿದ ಗಚ್ಚಿನ ಮಠದ ಶ್ರೀಅಮರೇಶ್ವರ ದೇವರು ಮಾತನಾಡಿ, ಆಧುನಿಕ ಜಗತ್ತಿನಲ್ಲಿ ಬದುಕು ಅನಿಶ್ಚಿತ, ಎಲ್ಲರೂ ಜಾತಿ ಭೇದ ಮರೆತು ಭಾತೃತ್ವದಿಂದ ಇಂತಹ ದಾನ ಧರ್ಮದ ಸತ್ಕಾರ್ಯಗಳಲ್ಲಿ ಭಾಗಿಯಾದರೆ ಜನ್ಮ ಜನ್ಮಾಂತರ ಪುಣ್ಯ ಪ್ರಾಪ್ತಿ ತನ್ನಿಂದ ತಾನಾಗಿಯೇ ಆಗುತ್ತದೆ ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಭರಮಪ್ಪ ಕುರಿ, ಬಸಪ್ಪ ಹುನ್ನಳ್ಳಿ, ಸೋಮಪ್ಪ ಆಲೂರ, ಸಂಗಪ್ಪ ಅಮರಾವತಿ, ನಾಗಪ್ಪ ಆಲೂರ, ನೀಲಪ್ಪ ಓಲೇಕಾರ, ಪರಸಪ್ಪ ಆಲೂರ, ಸಂಗಪ್ಪ ಆಲೂರ, ಮಹೇಶ ಬೆಳ್ಳಿಹಾಳ, ಮುತ್ತು ಯಳಗುಂಡಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Honnadhwani Kannada news, Hungund.
ಅವಶ್ಯಕತೆ ಐತೆ ಅಂತೇಳಿ ಎಲ್ಲರೂ ಒತ್ತಿ ಒತ್ತಿ ಹೇಳ್ತಾರ ಭಕ್ತರು, ಮರುದೇವ್ರನ್ನ ಭಕ್ತರು. ಅದು ನೀವು ಈ ಒಂದು ಸಂಪನ್ಮೂಲ ಸಮಿತಿಗೆ ನೀಡಿದಲ್ಲಿ ಇನ್ನೂ ಹೆಚ್ಚಿನ ಅನುವು ಆಗುತ್ತೆ ಅಂತ ನಿಮ್ಮಲ್ಲಿ ದಯವಿಟ್ಟು ಕರಮುಗಿದು ಎಲ್ಲ ಭಕ್ತರ ಪರವಾಗಿ ನಾವು ವಿನಂತಿಸಿಕೊಳ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಆಶೀರ್ವಚನವನ್ನು ಅಮರೇಶ್ವರ ದೇವರು ನೀಡ್ಬೇಕಂತೇಳಿ ಅವರಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತೇನೆ.
ಏನ್ ಮಾಡ್ತೀರಿ ನೀವು? ನಮ್ಮ ಮನೆಗೆಲ್ಲ ಸೋಫಾ ಸೆಟ್ ಅದಾವ, ಅದಾವಲ್ರಿ? ಬಸ್ಸಸ್ ಸೆಟ್ ಅದಾವ, ಡೈನಿಂಗ್ ಟೇಬಲ್ ಸೆಟ್ ಐತಿ, ಟಿವಿ ಸೆಟ್ ಐತಿ. ಅದ್ರ ನಮ್ಮ ಮನಸ್ಸು ಏನಾಗೈತಿ ಇವತ್ತು? ಅಪ್ಸೆಟ್ ಆಗ್ಬಿಟ್ಟೈತಿ. ಸೆಟ್ ಮಾಡಿ ಕೆಲ್ಬೇಕಂದ್ರೆ ಇಂಥ ಮರದೇರಪ್ಪಗೆ ಬಂದು ನೀವೆಲ್ಲ ಆಶೀರ್ವಾದ ತೊಗೊಂಡ್ರೆ ನಿಮ್ದೆಲ್ಲ ಒಳ್ಳೆ ಸೆಟ್ ಆಗುತ್ತೆ ಅಂತ ಹೇಳ್ಕೊಂಡು ಮರದೇರಪ್ಪ ನಿಮ್ಗೆಲ್ಲ ಒಳ್ಳೇದು ಮಾಡೇ ಮಾಡ್ತಾರೆ. ಅದೇ ರೀತಿಗಳು ಇವತ್ತೆಲ್ಲ ಯಾರ್ಯಾರು ದಾನ ಮಾಡಿರಿ, ಸೇವಾ ಮಾಡಿರಿ, ಅವ್ರಿಗೆಲ್ಲ ಯಾಕ ಒಳ್ಳೇದಾಗುತ್ತಂತಂದ್ರ ಅವ್ರ ಮುಂದೆ ಅವ್ರ ಮಕ್ಳಿಗೆ ಸತ ಪುಣ್ಯ ಬರ್ತಂತ. ಸುಮ್ಮನೆ ಹಿರಿಯರು ಹೇಳ್ಕೊಂಬಂದಿಲ್ಲ, ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮ ಏನ್ ಬರ್ತಾವಲ್ಲ ಎಲ್ಲ ನಿಮ್ಮ ಮಕ್ಳಿಗೆ ಹಾಕೋ ಅಂತ ಹೇಳ್ಕೊಂಡ್ ಬರ್ತಾರೆ. ಅದಕ್ಕ ಅನಿತ್ಯನಿ ಶರೀರನಿ ಅಂದ್ರ ಈ ಒಂದು ಶರೀರ ಅಂದ್ರೆ ಅನಿತ್ಯ. ಯಾಕಂದ್ರ ಇವತ್ತು ನಾವು ಇವತ್ತು ಬದುಕ್ತೀವ, ನಾಳೆ ಹುಡ್ತೀವ ಗೊತ್ತಿಲ್ಲ. ಯಾಕಂದ್ರ ಕೋವಿಡ್ ಬಂದಾಗ ನಾವೆಲ್ಲ ಎಷ್ಟು ಚಲೋ ಇದ್ವಿ, ಕೋವಿಡ್ ಬಂದ್ಮೇಲೆ ಹೆಂಗಾಗಿವಿ, ನಾಳೆ ಯಾರು ಸಾಯ್ತಾರ ಇವತ್ತು ಯಾರು ಸಾಯ್ತಾರ ಗೊತ್ತೇ ಇಲ್ಲ. ಅದಕ್ಕೆ ಈ ಒಂದು ಬದುಕು ಏನಂದ್ರ ಅನಿಶ್ಚಿತ ಅಂತ. ಅದಕ್ಕ ಅನಿತ್ಯಾನಿ ಶರೀರಾನಿ ವಿಭವ ನೈವ ಶಾಶ್ವತ ಅಂದ್ರ ನಾವು ವಿಭವಕ್ಕೆ ಮುಟ್ಲಿಕ್ಕೆ ಆಗಲ್ಲ. ಇವತ್ತು ನಾವೇನ್ ಮಾಡ್ತೀವಿ ಇವತ್ತು ಬಂಗಾರ ಎಲ್ಲ ತಗೋತೀವಿ, ಎಷ್ಟೋ ಕ್ವಿಂಟಲ್ ಗಟ್ಟಲೆ ಬಂಗಾರ ತಗೋಬೋದು, ಬೆಳ್ಳಿ ತಗೋಬೋದು, ಅದನ್ನೆಲ್ಲ ನಾವು ಕಾರ್ನಾಗ ತೊಗೊಂಡೋಕಿವಿ.
ಆದ್ರೆ ಅದ್ರಾಗ ಕಾರ್ನಾಗ ಎಷ್ಟು ತೊಗೊಂಡ್ಬೋದು? ಅಂದಾಜು ಒಂದು 50 ಕೆಜಿ 100 ಕೆಜಿ ಬೆಳ್ಳಿ ಬಂಗಾರ ತೊಗೊಂಡೋಗ್ಬೋದು ಅಷ್ಟೇ. ಆದ್ರೆ ಅದ್ರ ಮೇಲೆ ಏನು ತೊಗೊಂಡೋಗಿ ಅಂದ್ರೆ ನಾವು ವಿಮಾನದಾಗ ಹೋಗ್ತೀವಿ. ವಿಮಾನದಾಗ ಏನಂದ್ರೆ ಬರೀ ನಾವು 23 ಕೆಜಿ ಅಷ್ಟೇ ಅವಕಾಶ ಕೊಡ್ತಾರೆ ನಮ್ಗೆ. ಒಳಗಿಡಕ ಮೇಲೆ ಇಟ್ಕೊಂಡು ಬರೀ 23 ಕೆಜಿ ಅಷ್ಟೇ ಇಟ್ಕೋತಾರೆ. ಅದ್ರ ಮೇಲೆ ಏನೈತಿ? ಖಾಲಿ. ನಾವು ಎಷ್ಟು ಬಡ್ದಾಡ್ತೀವಿ ಅಂತಂದ್ರ ಇವತ್ತು ಬದುಕಿನ ನಾವು ಏನೂ ದಾನ ಧರ್ಮ ಮಾಡ್ತಾ ಇಲ್ಲ. ಇವತ್ತು ಯಾರ್ಯಾರು ದಾನ ಧರ್ಮ ಮಾಡಿರಲ್ಲ, ಅದಕ್ಕೆ ಇಂಥ ಒಂದು ಶ್ಲೋಕಗಳು ಅವ್ರಿಗೆಲ್ಲ ಭಾಳ ಅರ್ಥಗರ್ಭಿತ ಆಗ್ತವೆ.